ಸರ್ಜಾಪುರದ ಸುತ್ತಮುತ್ತ ಮುತ್ತಾನಲ್ಲೂರು, ಅಂದೇನಹಳ್ಳಿ, ಮೇಡಹಳ್ಳಿ, ಸೊಳ್ಳೆಪುರ, ಈ ಕಡೆ ಬಂದರೆ ಹೊಸಳ್ಳಿ, ಈ ಕಡೆ ಎಲ್ಲ ಈಗಾಗಲೇ ಮೂರು ಹಂತಗಳಲ್ಲಿ 1500 ಎಕರೆ ಆಲ್ರೆಡಿ ಕೆಐಎಡಿಬಿ ಅವರು ಅಕ್ವಿಸಿಷನ್ ಮಾಡ್ತೀವಿ ಅಂತ ಪ್ರಿಲಿಮಿನರಿ ನೋಟಿಫಿಕೇಷನ್ ಒಂದು, ಎರಡು ಕಡೆ, ಒಂದು ಕಡೆ ಫೈನಲ್ ನೋಟಿಫಿಕೇಷನ್ ಆಗಿದೆ. ಇನ್ನೂ ಒಂದಷ್ಟು ಎಕರೆಗಳು ಇನ್ನು ಒಂದು ತಿಂಗಳೊಳಗಡೆ ನೋಟಿಫೈ ಆಗ್ಬೋದು. ಸಮನಹಳ್ಳಿ, ಚಿಕ್ಕ ತಿಮ್ಸಂದ್ರ, ಗೋಪಸಂದ್ರ, ಕೊಮ್ಮಸಂದ್ರ, ಹಾರೋಹಳ್ಳಿ, ಚೊಕ್ಕಸಂದ್ರದ ಕಡೆ ಇನ್ನೂ ಒಂದು 1500 ಎಕರೆ ಅಕ್ವಿಸಿಷನ್ ನೋಟಿಫಿಕೇಷನ್ ಬರ್ಬೋದು ಅಂತ ಮಾತುಕತೆ ಆಗ್ತದೆ, ಡಿಸ್ಕಷನ್ಗಳು. ಈಗ ರೈತರ ಮುಂದೆ ಏನೇನು ಆಪ್ಷನ್ಸ್ ಇರುತ್ತೆ ಅಂತ ಸುಮ್ಮನೆ ಹಂಗೆ ಮಾಹಿತಿಗಾಗಿ ಮಾತಾಡ್ಕೊಳ್ಳೋಣ. ನಂಬರ್ 1, ಸುಮಾರು ಜನ ಅಯ್ಯಯ್ಯೋ, ಇನ್ಕ್ಲೂಡಿಂಗ್ ನಾವು ಸಹ, ಗೌರ್ಮೆಂಟ್ ತೊಗೊಂಡ್ಬಿಡ್ತಾರಲ್ಲ, ನಮ್ಮ ಹೊಟ್ಟೆ ಮೇಲೆ ಮಣ್ಣಾಕ್ತಾ ಇದ್ದಾರಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಟೆನ್ಷನ್ ಬೀಳ್ತೀವಿ, ಅದು ಸಹಜ. ಈ ಮಧ್ಯೆ ನಮ್ಮ ರಿಯಲ್ ಎಸ್ಟೇಟ್ ಸುಮಾರು ಜನ ಏಜೆಂಟ್ಸು, ರಿಯಲ್ ಎಸ್ಟೇಟ್ ಕಂಪ್ನಿಗಳು ಪಿಚ್ಚಿನಾಗಿ ನಮಗೆ ಕೊಟ್ಬಿಡಿ, ನಾವು ಅದನ್ನು ಎಷ್ಟೇ ಲಕ್ಷ ಖರ್ಚಾದರೂ ಒಂದು ಎಕರೆಗೆ ಒಂದು 50 ಲಕ್ಷ ಖರ್ಚಾಗುತ್ತೆ ಅಂತ ಹೇಳ್ತಾರೆ ಅಂಡರ್ ಟೇಬಲ್ಲು. ನಾವು ಬಿಡಿಸ್ಕೊಂಡು ಅದನ್ನು ಜಾಯಿಂಟ್ ಡೆವಲಪ್ಮೆಂಟ್ ಮಾಡಿ ಅಲ್ಲಿ ವಿಲ್ಲಾಗಳು, ಮೇನ್ ರೋಡ್ ಹತ್ರ ಇದ್ದರೆ ಅಪಾರ್ಟ್ಮೆಂಟ್ಗಳು ಕಟ್ತೀವಿ ಅಂತ ಸುಮಾರು ಜನ ಹೇಳ್ತಾರೆ. ಬಟ್ ಎಲ್ಲ ಕಡೆನೂ ಬಿಡಿಸ್ಕೊಳ್ಳೋಕ್ಕಾಗುತ್ತಾ? ಯಾರಾದರೂ ಇದುವರೆಗೂ ಹಂದೇನಹಳ್ಳಿ ನೋಟಿಫಿಕೇಷನ್ ಅಂದರೆ ಪ್ರೈಮರಿ ನೋಟಿಫಿಕೇಷನ್ ಹಂದೇನಹಳ್ಳಿ ಮತ್ತು ಅಮೆರಿಕ ಬಂದು ಮಾರ್ಚ್ 2024ರಲ್ಲಿ ಬಂದಿದ್ದು, ಆಲ್ಮೋಸ್ಟ್ ಒಂದು ವರ್ಷದ ಮೇಲೆ 2 ತಿಂಗಳಾಯಿತು. ಯಾರಾದರೂ ಕನ್ಫರ್ಮ್ ಆಗಿ ಇಷ್ಟು ಎಕರೆ ಬಿಡಿಸ್ಕೊಂಡು ಏನಾದರೂ ಬಂದಿದೆ ಅಂತ ಕನ್ಫರ್ಮ್ ನ್ಯೂಸ್ ಇದೆಯಾ? ಇಲ್ಲ. ಸರಿ ಆಯಿತು, ಯಾವ ಸಿಚುವೇಷನಲ್ಲಿ ಈ ಥರ ಚಾನ್ಸಸ್ ಇರುತ್ತೆ ಅಂತ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ, ಜಮೀನು, ನಮ್ಮ ಜಮೀನು ಒಂದು 20 ಎಕರೆ ಅಂದರೆ ಒಬ್ಬರದೇ ಅಲ್ಲ, ಎಲ್ಲರದ್ದು ಸೇರಿ ಒಂದು 20 ಎಕರೆ ಎಲ್ಲಾದರೂ ಒಂದು ಸೈಡಲ್ಲಿದೆಯಾ, ಒಂದು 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 ಮೂಲೆಯಲ್ಲಿ ಒಂದು 500 ಎಕರೆ ತಗೊತಾ ಇದ್ದಾರೆ ಅಂದರೆ ಯಾವುದಾದ್ರೂ ಒಂದು ಸೈಡಲ್ಲಿದೆಯಾ? ಸೆಂಟ್ರಲ್ಲಿದ್ದರೆ ತುಂಬ ಕಷ್ಟ ಆಗೋದಿಲ್ಲ, ಬಟ್ ಎಲ್ಲಾದರೂ ಸೈಡಲ್ಲಿದ್ದರೆ ಆಪ್ಷನ್ ಇದೆಯಂತೆ. ಬಟ್ JDನೇ ಬೆಸ್ಟ್ ಆಪ್ಷನಾ? ಬೇರೆ ಆಪ್ಷನ್ಸು ಹೇಗೆ? ಸೊ ಜಾಯಿಂಟ್ ಡೆವಲಪ್ಮೆಂಟ್ಗೆ ಜನರಲಾಗಿ ಎಲ್ಲ ವಿಲ್ಲ ಮಾಡ್ಬೋದು. ಅಪಾರ್ಟ್ಮೆಂಟ್ಗಳು ಮಾಡಬೇಕು ಅಂದರೆ ಒಂದು 40 ಫೀಟ್ ರೋಡ್ ಇರಬೇಕು. ವಿಲ್ಲಾ ಗಿಲ್ಲ ಮಾಡಬೇಕು ಅಂದರೆ 30 ಫೀಟ್ ರೋಡ್ ಇದ್ದರೆ ಸಾಕು. ಸೊ ಮ್ಯಾಕ್ಸಿಮಮ್ ಬಿಲ್ಡರ್ಸ್ ಎಲ್ಲ ಪಿಚಿನ ಆಗ್ತಿರೋದು ವಿಲ್ಲಾಗಳು ಕಟ್ತೀವಿ ಇಲ್ಲ ಸೈಟ್ಗಳು ಕಟ್ತೀವಿ ಅಂತ ಬರ್ತಾರೆ. ವಿಲ್ಲಾಗೆ ಎಷ್ಟು ರಿಯಲೈಸೇಷನ್ ಕೊಡ್ತಾಯಿದ್ದಾರೆ ಅವರು? ಒಂದು ಎಕರೆಗೆ ಒಂದು 15ರಿಂದ 16 ವಿಲ್ಲ ಕಟ್ತಾರೆ. ಅದರಲ್ಲಿ ಲ್ಯಾಂಡ್ ಓನರ್ ಅಂದರೆ ರೈತರ ಶೇರ್ ಒಂದು 5ರಿಂದ 6 ವಿಲ್ಲ ಬರುತ್ತೆ. ಅವ್ರು ಹೇಳ್ಬೋದು, ನಮ್ಮ ಒಂದೊಂದು ವಿಲ್ಲ 2 ಕೋಟಿಗೆ ಮಾರ್ತೀವಿ, 3 ಕೋಟಿಗೆ ಮಾರ್ತೀವಿ, ಸೊ ನಿಮ್ಮದು 5 ವಿಲ್ಲಾಗೆ 15 ಕೋಟಿ ರಿಯಲೈಸೇಷನ್ ಎಲ್ಲ ಬಂದುಬಿಡುತ್ತೆ ಅಂತ ಹೇಳ್ಬೋದು. ಬಟ್ ಆದರೆ ಪ್ರಾಕ್ಟಿಕಲಾಗಿ ಮಾತಾಡೋಣ. ಆಲ್ರೆಡಿ ಒಂದು 4-5 ವರ್ಷದಿಂದ ಕಟ್ಟಿರೋ <clears throat> ಹಳಬೊಮ್ಮಸಂದ್ರ ಈ ಕಡೆ ಎಲ್ಲ ವಿಲ್ಲಾಗಳು 1 ಕೋಟಿ, 1 ಕೋಟಿ 10 ಲಕ್ಷ, 1 ಕೋಟಿ 15 ಲಕ್ಷ ಹಿಂಗೆ ಬರ್ತಾ ಹಿಂಗೆ ಓಡ್ತಾ ಇದೆ. ಅಂದರೆ ಐದು ವಿಲ್ಲಾ ಬಂದರೆ ಒಂದೊಂದು <clears throat> ವಿಲ್ಲಾಗೂ ಒಂದೊಂದು ಕೋಟಿ ಹೋಯ್ತು ಅಂದರೆ 5 ಕೋಟಿನೇ ರಿಯಲೈಸೇಷನ್ ಆಗೋದು. ಮತ್ತು ನೀನು ನಾವು ಮಾರ್ತೀವಿ ಅಂದರೆ ಅದ್ರ ಮೇಲೆ ಮತ್ತೆ ಟ್ಯಾಕ್ಸ್ ಎಷ್ಟು ಹೆಂಗಿದ್ರು 30 ಲಕ್ಷದ ಮೇಲೆ, ಇನ್ಫ್ಯಾಕ್ಟ್ 20 ಲಕ್ಷದ ಮೇಲೆ 30% ಟ್ಯಾಕ್ಸ್ ಹಾಕ್ತಾನೆ. ನಾನು 1 ಕೋಟಿ ವಿಲ್ಲ ಮಾರ್ತೀನಿ ಅಂದರೆ 30 ಲಕ್ಷ ಗೌರ್ಮೆಂಟಿಗೆ ಟ್ಯಾಕ್ಸ್ ರೂಪದಲ್ಲಿ ಕಟ್ಬಿಟ್ಟು ಇನ್ನೊಂದು 70 ಲಕ್ಷ ನಾನು ರಿಯಲೈಸೇಷನ್ ಮಾಡ್ಕೊಬೇಕು. ಇದು ಜೆಡಿದು. ನಾನು ಜೆಡಿ ತಪ್ಪು ಮಾಡಬೇಡಿ ಅಂತೇನಿಲ್ಲ, ಹೇಳ್ತಾ ಇಲ್ಲ, ಬಟ್ ಮಾಹಿತಿ ಹಂಚಿಕೆ. ಸೆಕೆಂಡ್ ಆಪ್ಷನ್, ಗೌರ್ಮೆಂಟ್ ಅವರು ಜಾಗ ತೊಗೊತಾರೆ, ಅದೇನು compensation one time 1:2 SR value ಮೇಲೆ 1:2, 1:3 ಅಂತಾರೆ. ನಮಗಿನ್ನ ಕಂಪ್ಲೀಟಾಗಿ ಕ್ಲಾರಿಟಿ ಇಲ್ಲ. 1:3 ಅಂತ ಸದ್ಯಕ್ಕೆ ಅಂದ್ಕೊಂಡ್ರು 1 ಎಕರೆ ಜಮೀನು ಹೋದರೆ SR value 1 ಕೋಟಿ ಇದೆ ಅಂದ್ಕೊಳ್ಳೋಣ, 3 ಕೋಟಿ ಕೊಡ್ತಾರೆ. ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತಾರೆ, ಹೌದು, ಒಂದೇ ಸಲ ಕೊಡೋಲ್ಲ. ಬಟ್ ಇದು ಟ್ಯಾಕ್ಸ್ ಫ್ರೀ ಅಲ್ವಾ? ಸೊ ಅದ್ರ ಮೇಲೆ ಯಾವುದೇ ಟ್ಯಾಕ್ಸ್ ಕಟ್ಟಂಗಿಲ್ಲ. ಸೊ ನಾವು ಬೇಕಾದರೆ ಅದನ್ನು ಬೇರೆ ಕಡೆ ಬಾಡಿಗೆ ಮನೆಗಳ ಮೇಲೆ ಹಾಕ್ಕೊತೀವೋ, ಬೇರೆ ಕಡೆ ಅಗ್ರಿಕಲ್ಚರ್ ಲ್ಯಾಂಡ್ ತೊಗೊತೀವೋ, ಅದೆಲ್ಲ ಮಾಡ್ಬೋದು. ಮೂರನೇ ಆಪ್ಷನ್ ಏನಪ್ಪ ಅಂದರೆ ಒಂದು ಲ್ಯಾಂಡ್ ಶೇರಿಂಗ್ ಸ್ಕೀಮ್ ಅಂತ ಇದೆ. ಕೆಐಡಿಬಿಯಲ್ಲಿ ನೋಟಿಫಿಕೇಷನ್ ಇದೆ. ಸಪೋಸ್ ನಮಗೆ ಪರಿಹಾರ ಹಣದ ರೂಪದಲ್ಲಿ ಬೇಡ, ಆಗ ಗೌರ್ಮೆಂಟ್ ಅವರು ಪ್ರತಿ 10 ಗುಂಟೆಗೆ 2.125 ಗುಂಟೆ ಡೆವಲಪ್ಡ್ ಲ್ಯಾಂಡ್, ಅಂದರೆ 1 ಎಕರೆಗೆ ಹೆಚ್ಚು ಕಮ್ಮಿ 8,500 ಇತ್ತು 2007ರಲ್ಲಿ. 2009ರಲ್ಲಿ ಅದು 9,000 ಚಿಲ್ಲರೆ. ನನ್ನ ಇಮೇಜ್ ಹಾಕಿರ್ತೀನಿ, ವಿಡಿಯೋದಲ್ಲಿ ನೋಡ್ಕೊಳ್ಳಿ. 9,000 ಚಿಲ್ಲರೆ ಸ್ಕ್ವೇರ್ ಫೀಟ್ನ ಡೆವಲಪ್ಡ್ ಲ್ಯಾಂಡ್ ಕೊಡ್ತಾರೆ. ಸೊ ರೌಂಡ್ ಫಿಗರ್ 10,000 ಸ್ಕ್ವೇರ್ ಫೀಟ್ ಅಂತ ಇಟ್ಕೊಳ್ಳೋಣ. ನಮ್ದು ಹೆಂಗಿದ್ರು area already fully developed premium ಏನೋ ಲ್ಯಾಂಡ್ ಏರಿಯಾ. ಸೊ 10,000 ಸ್ಕ್ವೇರ್ ಫೀಟ್, ಕಮ್ಮಿಯಲ್ಲಿ ಕಮ್ಮಿ 5,000 ಪರ್ ಸ್ಕ್ವೇರ್ ಫೀಟ್ ಲ್ಯಾಂಡ್ಗೆ ಅಂತ ಇಟ್ಕೊಂಡ್ರು, ಇಲ್ಲ ಡೆವಲಪ್ಡ್ ಲ್ಯಾಂಡ್ ಆಗಿರೋದ್ರಿಂದ ಕಮ್ಮಿಯಲ್ಲಿ ಕಮ್ಮಿ ನಮ್ಗೆ 5 ಕೋಟಿ ರಿಯಲೈಸೇಷನ್ ಅಂತೂ ಬಂದೇ ಬರುತ್ತೆ. ಸೊ ರಿಯಲ್ ಎಸ್ಟೇಟಲ್ಲಿ ಒಂದು ಅವನು ಐದು ವಿಲ್ಲ ಕೊಟ್ಬಿಟ್ಟು ನಾಳೆ ಬೆಳಗ್ಗೆ ಒಂದೊಂದು ವಿಲ್ಲಾಗೂ ಒಂದೊಂದು ಕೋಟಿಗೆ ಹೋದರೆ ನಮ್ಗೆ ಆ ರಿಯಲೈಸೇಷನ್ ಮ್ಯಾಚ್ ಆಯಿತು. ಸಪೋಸ್ ಅದೇ ವಿಲ್ಲ 2 ಕೋಟಿಗೆ ಹೋದರೆ ಈ ಡೆವಲಪ್ಡ್ ಲ್ಯಾಂಡು ನಾವು 5,000ಕ್ಕೆ ಹೋಗ್ಬೇಕಂತ ಏನಿಲ್ಲ, 10,000ಕ್ಕೂ ಹೋಗ್ಬೋದು. 10,000ಕ್ಕೆ ಹೋದರೆ ನಮ್ಗೆ ರಿಯಲೈಸೇಷನ್ 10 ಕೋಟಿ. ಇದೆಲ್ಲ ಓಕೆ. ಆಪ್ಷನ್ 1, ಜೆಡಿಗೆ ಹೋಗ್ತೀರಾ, ವಿಲ್ಲ ಮಾಡ್ಕೊತೀರಾ. ಆಪ್ಷನ್ 2, ಗೌರ್ಮೆಂಟ್ಗೆ ಕೊಟ್ಬಿಟ್ಟು ದುಡ್ಡು ತೊಗೊತೀರಾ. Option 3, land sharing scheme. ಇನ್ನೊಂದು ವಿಷಯ, ಲ್ಯಾಂಡ್ ಶೇರಿಂಗ್ ಸ್ಕೀಮು 10 ಗುಂಟೆಗೆ ಮೇಲಿದ್ದರೆ ಮಾತ್ರ ಅದು ಎಂಟೈಟಲ್ ಆಗ್ತಾರೆ. 10 ಗುಂಟೆಗಿಂತ ಕಮ್ಮಿ ಇದ್ದರೆ ಅವರು ಅರ್ಹರಾಗಿರೋದಿಲ್ಲ. ಲ್ಯಾಂಡ್ ಶೇರಿಂಗ್ ನಮ್ಗೆ ಲ್ಯಾಂಡ್ ಬೇಕು ಅನ್ನೋಕ್ಕಾಗೋದಿಲ್ಲ. ಹಾಗಾಗಿ ಪರಿಹಾರನ ಹಣದ ರೂಪದಲ್ಲೇ ಕೊಡ್ತಾರೆ.
ಇದೆಲ್ಲ ಒಂದು, ಬಟ್ ಇದೆಲ್ಲದಕ್ಕಿಂತ ಮುಖ್ಯ ನಾವು ಮಾಡಬೇಕಾಗಿರೋದೇನು ಗೊತ್ತಾ? ಫಸ್ಟು ಲ್ಯಾಂಡ್ ಅಕ್ವಿಸಿಷನ್ ಮಾಡ್ತಾಯಿದ್ದಾರೆ. 1500 ಎಕರೆಗೆ ಆಲ್ರೆಡಿ ನೋಟಿಫಿಕೇಷನ್ ಬಂದುಬಿಡಿದೆ. ನೋಟಿಫಿಕೇಷನ್ ಬಂದ ತಕ್ಷಣ ನಮಗೆ ನಮ್ಮ ಲ್ಯಾಂಡ್ನ ಕೊಡೋಕ್ಕೆ ಇಷ್ಟ ಇಲ್ಲ ಅಂತ ಒಂದು ಅಬ್ಜೆಕ್ಷನ್ ಹಾಕ್ರಪ್ಪ. 30 ದಿನ ಟೈಮ್ ಕೊಟ್ಟಿದ್ದಾರೆ. ನಾವು ಅಬ್ಜೆಕ್ಷನ್ನೇ ಹಾಕಿಲ್ಲ ಅಂದರೆ ಫ್ಯೂಚರಲ್ಲಿ ಹೋಗ್ಬಿಟ್ಟು ನಮಗೆ ಕಾಂಪನ್ಸೇಷನ್ ಜಾಸ್ತಿ ಕೊಡಿ, ಇಲ್ಲ ಲ್ಯಾಂಡ್ ಶೇರಿಂಗ್ ಸ್ಕೀಮಲ್ಲಿ ನಾವು ಇದು ಕೊಡ್ತೀವಿ ಅಂತ ನಮಗೆ ಕೇಳೋ ಅರ್ಹತೆ ಇರುತ್ತೋ ಇಲ್ವೋ, ರೈಟ್ಸ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ನಾವು ಅದಕ್ಕೆ ಅಬ್ಜೆಕ್ಷನ್ನೇ ಹಾಕಿರೋದಿಲ್ಲ. ಹಾಗಾಗಿ ಫ್ಯೂಚರಲ್ಲಿ ನಾವು ಕೆಐಎಡಿಬಿ ಮುಂದೆ ಹೋಗಿ ನಿಂತ್ಕೊಂಡು ನಮ್ಮ ಒಂದು ಡಿಮ್ಯಾಂಡ್ಸ್ನ ಪ್ರತಿಪಾದಿಸೋ ಹಕ್ಕನ್ನು ಕಳ್ಕೊತೀವಿ ಅಂತ ನನಗನ್ನಿಸ್ತಾ ಇದೆ. ಸೊ ಹಂಗಾಗಿ ಅಬ್ಜೆಕ್ಷನ್ ಅಫಿಡವಿಟ್ ಮಾಡಿಸಿ, ನಮ್ಗೆ ಅಬ್ಜೆಕ್ಷನ್ಸ್ ಇದೆ ಅಂತ ಅಫಿಡವಿಟ್ ಮಾಡಿಸಿ. ನಮ್ಮ ನಮ್ಮದು ಸಮಿತಿ ಇದೆಯಲ್ಲ, ನಮ್ಮ ಭೂಮಿ ನಮ್ಮ ಹಕ್ಕು ಸಮಿತಿ ಮೀಟಿಂಗ್ ನಿನ್ನೆ ಆಯ್ತಲ್ಲ, ಅಲ್ಲಿ ನಮ್ಮ ರಾಮಸ್ವಾಮಿ ರೆಡ್ಡಿಯವರು ಹೇಳಿದರು, ಚಂದಾಪುರದಲ್ಲಿ ಶ್ರೀರಾಮ ಕೋಆಪರೇಟಿವ್ ಸೊಸೈಟಿಲಿ ನೀವು ಬಂದರೆ ನೀಟಾಗಿ ಫಾರ್ಮೆಟ್ ರೆಡಿ ಮಾಡಿ ಪ್ರಿಂಟ್ ಕೊಡ್ತೀವಿ, ಎಷ್ಟು ಪ್ರಿಂಟ್ ಬೇಕೋ ತೊಗೊಳ್ಳಿ, ಫಿಲ್ ಮಾಡ್ಕೊಂಡು ಸೈನ್ ಮಾಡ್ಕೊಂಡು ಬನ್ನಿ, ಲಾಯರ್ ಇರ್ತಾರೆ ಅಲ್ಲಿ, ಅಫಿಡವಿಟು ಫ್ರೀಯಾಗಿ ಮಾಡ್ಕೊತೀವಿ, ನೋಟ್ರಿನೂ ಫ್ರೀಯಾಗಿ ಮಾಡಿಸ್ಕೊಳ್ಳೋ ಥರ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ನಾವೇನು ಮಾಡಬೇಕು, ಜಸ್ಟ್ ಆ ಫಾರ್ಮ್ನ ಫಿಲ್ ಮಾಡಿಬಿಟ್ಟು ನಮ್ಮ ಹೆಸರು, ಡೀಟೇಲ್ಸು, ನಮ್ಮ ಬೆಳೆ ಗಿಳೆ ಏನಿದೆ ಜಮೀನಲ್ಲಿ ಹಾಕ್ಬಿಟ್ಟು ಅದನ್ನು ಜಸ್ಟ್ ಹೋಗಿ ಫಿಲ್ ಮಾಡಿ ಕೊಟ್ಟರೆ ಅವ್ರು ಮಿಕ್ಕಿದ್ದು ನೋಡ್ಕೊತಾರೆ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಇದಕ್ಕಿಂತ ಇನ್ನು ಏನು ಹೇಳ್ತಾರೆ, ಇಷ್ಟು ಇಷ್ಟು ನಾನು ಮಾಡ್ತೀನಿ, ಮಿಕ್ಕಿದ್ದು ನೀವು ಮಾಡಬೇಕು, ಸಿಗ್ನೇಚರ್ ಅಂತೂ ನೀವೇ ಮಾಡಬೇಕು, ಆಫೀಸ್ಗಂತೂ ನಾವೇ ಹೋಗಬೇಕು, ಇದನ್ನಂತೂ ಅವ್ರು ಹೇಳಿದಾರಪ್ಪ. ಸೊ ಯಾರು ನಮ್ಮ ಮನೆ ಹತ್ರ ಬಂದ್ಬಿಟ್ಟು ಮಾಡಿಸ್ಕೊಳ್ಳಿ ಅನ್ನೋದಕ್ಕೆ ಜಮೀನು ನಮ್ಮದು. ಸೊ ಏನು ಹೇಳ್ತಾರಲ್ಲ, ದರ್ದು ನಮ್ಮದಿದ್ದಾಗ ಆ ಒಂದು ಮಿನಿಮಮ್ ಎಫರ್ಟ್ ಆದರೂ ಹಾಕಬೇಕಾಗುತ್ತೆ. ಸೊ ಹಂಗಾಗಿ ನನ್ನ ಕಳಕಳಿಯ ಪ್ರಾರ್ಥನೆ, ಎಲ್ಲರೂ ತಪ್ಪದೆ ಈ ಜೂನ್ 2ನೇ ತಾರೀಕಿನ ನಂತರ ಕೆಲವೊಂದು ನೋಟಿಫಿಕೇಷನ್ ಮೊನ್ನೆ ಸೊಲ್ಲಾಪುರದ ಒಂದು 3 ದಿನದಿಂದ ಬಂದಿದೆ, ಮುತ್ತಾನಲ್ಲೂರಲ್ಲಿ ಇನ್ನೂ ಸ್ಪೀಡ್ ಪೋಸ್ಟಲ್ಲಿ ಬಂದಿಲ್ಲ, ಇನ್ನು ಇಂಡಿಯನ್ ಪೋಸ್ಟಲ್ಲಿ ಬಂದಿಲ್ಲ. ಬಟ್ ನಿಮಗೆ ಆಲ್ರೆಡಿ ನೋಟಿಫಿಕೇಷನ್ ಅಂದರೆ ನೋಟಿಫಿಕೇಷನ್ ಅವೈಲೇಬಲ್ ಆಗಿ ಪೇಪರ್ ನೋಟಿಫಿಕೇಷನ್ ಬಂದು ಹೆಚ್ಚು ಕಮ್ಮಿ ಒಂದು ತಿಂಗಳಾಗ್ಬಿಟ್ಟಿದೆ. ಸೊ ಹಂಗಾಗಿ ಒರಿಜಿನಲ್ ನೋಟಿಫಿಕೇಷನ್ ಯಾವಾಗ ಸಿಗ್ತೋ ಆವತ್ತಿಂದ 30 ದಿನ ಅದರೊಳಗೆ ನೋಟಿಫಿಕೇಷನ್ ಫೈಲ್ ಮಾಡಿಬಿಟ್ರೆ ತುಂಬ ಉತ್ತಮ. ಇಲ್ಲಾಂದರೆ ಒಬ್ಬೊಬ್ಬ ಕೆಲವೊಬ್ಬರಿಗೆ ಪೋಸ್ಟಲ್ ನೋಟಿಫಿಕೇಷನ್ ಬರ್ಬೋದು, ಬರದೇ ಇರ್ಬೋದು. ನಾನು ನೋಟಿಫಿಕೇಷನ್ ಬಂದಮೇಲೆ ನೋಡ್ಕೊತೀನಿ, ಈ ಥರ ಆದರೆ ನಮ್ಮಷ್ಟು ದಡ್ಡರು ಯಾರೂ ಇರೋದಿಲ್ಲ. ಸೊ ಹಂಗಾಗಿ ನಿಮ್ಮ ಲ್ಯಾಂಡ್ ಯಾವುದೋ ಒಂದು ಮೂಲ ಪೇಪರ್ ಇರ್ಬೋದು, ಆನ್ಲೈನ್ ನೋಟಿಫಿಕೇಷನ್ ಇದೆ ಅಂತಂದರೆ ಅಬ್ಜೆಕ್ಷನ್ ಅಂತೂ ಫೈಲ್ ಮಾಡಿಬಿಡಿ. Thank you.